ಎಲ್ರಿಗೂ ನಮಸ್ಕಾರ. Varidhi ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು shashank hindu. ತಮ್ ನೋಡೆ ಗೊತ್ತಾಗಿರುತ್ತೆ ಈ ವಿಡಿಯೋದ ವಿಚಾರ ಏನು ಅಂತ ಹೇಳಿ. ಕಳೆದ 8-10 ದಿನಗಳ ಹಿಂದೆ ಅಂದ್ರೆ ಏಪ್ರಿಲ್ 13ನೇ ತಾರೀಕಿನಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಭಾರಿ ವೈರಲ್ ಆಗಿತ್ತು. ಅದ್ಯಾವುದು ಅಂತ ಹೇಳಿದ್ರೆ, puri jagannath ದೇವಸ್ಥಾನದ ಮೇಲಿರುವಂತಹ ಬಾವುಟವನ್ನ ಒಂದು ಗರುಡ ಅಲ್ಲಿಂದ ಅದನ್ನು ತೆಗೆದುಕೊಂಡು ದೇವಸ್ಥಾನಕ್ಕೆ 3 ಬಾರಿ ಪ್ರದಕ್ಷಿಣೆಯನ್ನ ಹಾಕಿ ಆ ಬಾವುಟವನ್ನ ಹೊತ್ಕೊಂಡು ಹಾರೋಗಿರುವಂತಹ ಒಂದು ವಿಡಿಯೋ. ಆ ವಿಡಿಯೋ ಬಂದಾದ ಮೇಲೆ ಅನೇಕ ಜನ ಈ ಪ್ರಪಂಚಕ್ಕೇನೋ ದೊಡ್ಡ ವಿಪತ್ತುಗಳು ಸಂಭವಿಸ್ತಾವೆ ಅನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಇನ್ನು ಕೆಲವೊಂದಷ್ಟು ಜನ ಒಳ್ಳೇದಾಗುತ್ತೆ ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ರು. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಅಲ್ಲಿ ನಡೆದಿದ್ದೇನು, ಯಾಕೆ ಈ ರೀತಿಯಾದಂತಹ ವಿಮರ್ಶೆಗಳು ಬರ್ತಿದಾವೆ, ಆ ದೇವಸ್ಥಾನಕ್ಕಿರುವಂತಹ ಹಿನ್ನೆಲೆ, ಮಹತ್ವ, ಅಲ್ಲಿರುವಂತಹ ವಿಶೇಷತೆಗಳು ಯಾವ್ಯಾವ್ದು ಅನ್ನುವಂತಹದ್ದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ, ದ್ವಾಪರ ಯುಗದ ಅಂತ್ಯದಲ್ಲಿ ಯಾವಾಗ ಕೃಷ್ಣನ ಅಂತ್ಯ ಆಗುತ್ತೋ ಆ ಸಮಯದಲ್ಲಿ ಕೃಷ್ಣನ ಹೃದಯ ಅದು ಭೂಮಿಯಲ್ಲೇ ಇರುತ್ತೆ. ಯಾವಾಗ ಇಂದ್ರದ್ಯುಮ್ನ ಅನ್ನುವಂತಹ ಒಬ್ಬ ರಾಜ ಬರ್ತಾನೋ ಆ ಸಮಯದಲ್ಲಿ ಅವನಿಗೆ ಕನಸಿನಲ್ಲಿ ಕೃಷ್ಣ ಬಂದು, ಒಂದು ನದಿಯಲ್ಲಿ ನೀನು ಸ್ನಾನ ಮಾಡ್ಲಿಕ್ಕೆ ಅಂತ ಹೇಳಿ ಹೋದಂತಹ ಸಮಯದಲ್ಲಿ ನೀನು ಅಲ್ಲಿ ಮುಳುಗಿ ಎದ್ದಂತಹ ಸಮಯದಲ್ಲಿ ಒಂದು ಕಟ್ಟಿಗೆ ಬರುತ್ತೆ. ಆ ಕಟ್ಟಿಗೆಯ ಒಳಗಡೆ ನನ್ನ ಹೃದಯ ಇದೆ, ಆ ಕಟ್ಟಿಗೆಯಲ್ಲೇ ನನ್ನ ಮೂರ್ತಿಯನ್ನ ಕೆತ್ತಿಸು ಅನ್ನುವಂತಹ ಆದೇಶವನ್ನ ಮಾಡಿ ಆ ಕನಸಿನಿಂದ ಮಾಯ ಆಗಿ ಹೋಗ್ಬಿಡ್ತಾನೆ. ಅದೇ ರೀತಿಯಾಗಿ ಇಂದ್ರದ್ಯುಮ್ನ ಅನ್ನುವಂತಹ ರಾಜ ಅವನು ನದಿ ಸ್ನಾನವನ್ನ ಮಾಡಿ ಎದ್ದೇಳುವಂತಹ ಸಮಯದಲ್ಲಿ ಅಲ್ಲೊಂದು ಕಟ್ಟಿಗೆ ಕಾಣುತ್ತೆ. ಅದನ್ನ ತೆಗೆದುಕೊಂಡು ಬಂದು ಅದೇ ಕಟ್ಟಿಗೆಯಲ್ಲಿ ಕೃಷ್ಣನ ವಿಗ್ರಹವನ್ನ ಕೆತ್ತಬೇಕು ಅನ್ನುವಂತಹ ಯೋಚನೆಯನ್ನ ಮಾಡ್ತಾನೆ. ಆಗ ಸ್ವತಃ ವಿಶ್ವಕರ್ಮರೇ ಬಂದು ಆ ಕಟ್ಟಿಗೆಯನ್ನ 3 ಭಾಗಗಳನ್ನಾಗಿ ಮಾಡಿ ಒಂದರಲ್ಲಿ ಕೃಷ್ಣನನ್ನ, ಇನ್ನೊಂದರಲ್ಲಿ ಬಲಭದ್ರನನ್ನ ಅಂದ್ರೆ ಬಲರಾಮನನ್ನ, ಮೂರನೇದ್ರಲ್ಲಿ ಸುಭದ್ರೆಯ ಒಂದು ವಿಗ್ರಹವನ್ನ ಕೆತ್ತಲಿಕ್ಕೆ ಯೋಚನೆ ಮಾಡ್ತಾರೆ. ಆದ್ರೆ ಒಂದು ಕಂಡೀಷನ್ ಅನ್ನ ಹೇರಲಾಗತ್ತೆ. ಅದೇನಂತ ಹೇಳಿದ್ರೆ, ಈ ಕೊಠಡಿಯ ಒಳಗಡೆ ನಾನು ಕೆಲಸವನ್ನ ಮಾಡ್ತಾ ಇರ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನಾನು ಹೊರಗಡೆ ಬರೋ ತನಕ ನೀವು ಈ ಕೊಠಡಿಯ ಒಳಗಡೆ ಬರುವಂತಿಲ್ಲ ಅನ್ನುವಂಥ ಆದೇಶವನ್ನ ಮಾಡಿ ಆ ಕೆಲಸಕ್ಕೆ ಅಂತ ಹೇಳಿ ಕೊಠಡಿಯ ಒಳಗಡೆ ವಿಶ್ವಕರ್ಮರು ಹೋಗ್ತಾರೆ. ಅನೇಕ ದಿನಗಳ ಕಾಲ ಆ ಕೊಠಡಿಯ ಒಳಗಡೆ ಕೆತ್ತನೆಯ ಕಾರ್ಯ ನಡೀತಾ ಇರುತ್ತೆ. ಹೊರಗಡೆ ರಾಣಿಯರಿಗೆ, ಹೊರಗಿರುವಂತವ್ರಿಗೆಲ್ಲರಿಗೂ ಕೂಡ ಅಲ್ಲಿನ ಶಬ್ದ ಕೇಳ್ತಾ ಇರುತ್ತೆ. ಒಳಗಡೆ ಕೆಲಸ ನಡೀತಾ ಇದೆ ಅನ್ಕೊಂಡು ಸುಮ್ಮನಾಗಿರ್ತಾರೆ. ಅನೇಕ ದಿನಗಳ ನಂತರ ಆ ಜಾಗದಲ್ಲಿ ಆ ಕೊಠಡಿಯಿಂದ ಶಬ್ದ ನಿಂತಹ ಸಮಯದಲ್ಲಿ ಊಟ ನೀರು ಇಲ್ಲದೆ ವಿಶ್ವಕರ್ಮರೇ ತೀರು ಹೋಗಿರಬಹುದು ಅನ್ನುವಂತಹ ಅಂದಾಜಿನೊಂದಿಗೆ ರಾಣಿ ಆ ಕೊಠಡಿಯ ದ್ವಾರವನ್ನು ತೆಗೆಯುವಂತೆ ರಾಜನಿಗೆ ಒತ್ತಾಯವನ್ನ ಮಾಡ್ತಾಳೆ. ರಾಣಿಯ ಒತ್ತಾಯಕ್ಕೆ ಮಣಿದು ರಾಜನು ಕೂಡ ಆ ಕೊಠಡಿಯನ್ನ ತೆಗೀತಾನೆ. ಆಗ ಕೈ ಕಾಲುಗಳಿಲ್ಲದೆ ಇರುವಂತಹ ಕೃಷ್ಣನ ವಿಗ್ರಹ, ಕೃಷ್ಣ, ಬಲರಾಮ ಮತ್ತು ಸುಭದ್ರೆಯ ವಿಗ್ರಹ ತಯಾರಾಗಿರುತ್ತೆ. ಸೊ ಏನು ಮಾಡಕ್ಕಾಗೋದಿಲ್ಲ, ಅಪೂರ್ಣವಾದಂತಹ ಈ ವಿಗ್ರಹವನ್ನೇ ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಇಡಲಾಗತ್ತೆ. ಆ ವಿಗ್ರಹದಲ್ಲಿ ಸ್ವತಃ ಕೃಷ್ಣನ ಹೃದಯವನ್ನು ಕೂಡ ಅಳವಡಿಸಲಾಗುತ್ತೆ. ಅನೇಕ ಫೋಟೋಗಳಲ್ಲಿ ನಾವು ನೋಡಿರಬಹುದು, ಡಾಕ್ಟರ್ ಬಂದು ಆ ಹೃದಯದ ಮಿಡಿತವನ್ನ ಚೆಕ್ ಮಾಡ್ತಿರುವಂತಹದ್ದು. ಈಗಲೂ ಕೂಡ ಕೃಷ್ಣನ ಹೃದಯ ಆ ಮೂರ್ತಿಯಲ್ಲಿ ಮಿಡಿಯುತ್ತೆ ಅನ್ನುವಂತಹ ನಂಬಿಕೆ ಅಲ್ಲಿರುವಂತಹ ಎಲ್ಲರಿಗೂ ಇದೆ. ಈ ಪುರಿಯ jagannath ದೇವಸ್ಥಾನ ಏನಿದೆ, ಇದಿರುವಂತಹದ್ದು ಒಡಿಶಾದ ಪುರಿ ಅನ್ನುವಂತಹ ಒಂದು ನಗರದಲ್ಲಿ jagannathನ ದೇವಾಲಯ ಇರುವಂತಹದ್ದು. ಈ ದೇವಾಲಯದಲ್ಲಿ ಅನೇಕ ವಿಸ್ಮಯಗಳು ನಡೀತವೆ. ಅಂದ್ರೆ ಇವತ್ತಿಗೂ ಕೂಡ ವಿಜ್ಞಾನಕ್ಕೆ ಸವಾಲಾಗಿರುವಂತಹ ವಿಸ್ಮಯಗಳು. ಅದರಲ್ಲಿ ಒಂದು ನಾಲ್ಕೈದನ್ನ ನಾನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಮೊದಲನೇದಾಗಿ, ಆ ಗೋಪುರ ಅಷ್ಟು ಎತ್ತರವಾಗಿದ್ರು ಕೂಡ ಆ ಗೋಪುರದ ನೆರಳು ಯಾವುದೇ ಸಮಯದಲ್ಲೂ ಕೂಡ ಯಾವುದೇ ಕಡೆಗೂ ಕೂಡ ನೆರಳು ಬೀಳೋದೇ ಇಲ್ಲ. ಅದು ಹೇಗೆ ಸಾಧ್ಯ? ನೀವೇ ಒಂದ್ಸರಿ ಯೋಚನೆ ಮಾಡಿ. ಎತ್ತರವಾದಂತಹ ಯಾವುದೇ ಒಂದು ವಸ್ತು ಇದ್ರೂ ಕೂಡ ಸೂರ್ಯ ಎಡಭಾಗಕ್ಕೆ ಬಂದಾಗ ಬಲಭಾಗಕ್ಕೆ, ಬಲಭಾಗಕ್ಕೆ ಬಂದಾಗ ಎಡಭಾಗಕ್ಕೆ ಅದರ ನೆರಳು ಬೀಳಲೇಬೇಕು. ಆದ್ರೆ ಈ ಪುರಿ jagannathದ ಆ ಗೋಪುರದ ನೆರಳು ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಯಾವ ಕಡೆಗೂ ಕೂಡ ಬೀಳೋದಿಲ್ಲ. ಇದು ಮೊದಲನೆಯ ವಿಶೇಷ. ಎರಡನೆಯ ವಿಶೇಷ ಏನು ಅಂತ ಹೇಳಿದ್ರೆ, ಈ ಪುರಿಯ jagannath ದೇವಸ್ಥಾನ ಇರುವಂತಹದ್ದು ಸಮುದ್ರದ ಪಕ್ಕದಲ್ಲಿ. ಹೊರಗಡೆ ನಿಂತ್ಕೊಂಡ್ರೆ ಸಮುದ್ರದ ಈ ಅಲೆಗಳ ಸದ್ದು ಅಪ್ಪಳಿಸುವಂತಹದ್ದು ನಮ್ಮ ಕಿವಿಗೆ ಕೇಳುತ್ತೆ. ಆದ್ರೆ ದೇವಸ್ಥಾನದ ಒಳಗಡೆ ಒಂದು ಹೆಜ್ಜೆ ಒಳಗಡೆ ಇಟ್ಟರು ಕೂಡ ಆ ಸಮುದ್ರದ ಸದ್ದು ಕೇಳುವಂತಹದ್ದು ನಿಂತೋಗುತ್ತೆ. ಇದು ಕೂಡ ಮತ್ತೊಂದು ಈ ದೇವಸ್ಥಾನದ ವಿಶೇಷ. ಇನ್ನು ಮೂರನೆಯ ವಿಶೇಷ ಏನು ಅಂತ ಹೇಳಿದ್ರೆ, ಈ ದೇವಸ್ಥಾನದ ಮೇಲ್ಗಡೆ ಸುದರ್ಶನ ಚಕ್ರವನ್ನ ನೀಲಿ ಚಕ್ರ ಅಂತ ಕರೀತಾರೆ. ಆ ನೀಲಿ ಚಕ್ರವನ್ನ ಅಳವಡಿಸಲಾಗಿದೆ. ಇದು ಸ್ವತಃ ವಿಷ್ಣುವಿನ ಸುದರ್ಶನ ಚಕ್ರ ಅಂತ ಹೇಳಿ ಕರೀತಾರೆ. ಈ ಸುದರ್ಶನ ಚಕ್ರ ದೇವಸ್ಥಾನಕ್ಕೆ ಮುಂಭಾಗವಾಗಿ ಅದನ್ನ ಅಳವಡಿಸಲಾಗಿದೆ. ಆದ್ರೆ ವಿಶೇಷ ಏನು ಅಂತ ಹೇಳಿದ್ರೆ, ಪುರಿಯ ಯಾವ ಭಾಗದಲ್ಲಿ ನಿಂತು, ಅಂದ್ರೆ ದೇವಸ್ಥಾನದ ಯಾವ ದಿಕ್ಕಿನಿಂದ ನಿಂತು ಆ ಚಕ್ರವನ್ನು ನೋಡಿದ್ರು ಕೂಡ ಆ ಚಕ್ರ ನಮ್ ಕಡೆಗೆ ತಿರುಗಿದ್ಯೇನೋ ಅನ್ನೋ ರೀತಿಯಲ್ಲಿ ಆ ಚಕ್ರ ಕಾಣುತ್ತೆ. ಇದು ಮೂರನೆಯ ವಿಶೇಷ. ಇನ್ನು ನಾಲ್ಕನೆಯ ವಿಶೇಷ ಏನು ಅಂತ ಹೇಳಿದ್ರೆ, ಆ ದೇವಸ್ಥಾನದ ಮೇಲ್ಗಡೆ ಪ್ರತಿದಿನ ಬಾವುಟವನ್ನ ಬದಲಾಯಿಸಲಾಗುತ್ತೆ. ಒಂದ್ ವೇಳೆ ಆ ಬಾವುಟವನ್ನ ಬದಲಾಯಿಸದೆ ಹೋದರೆ, ಒಂದು ದಿನ ಬದಲಾಯಿಸದೆ ಹೋದರೆ ಸುಮಾರು 18 ವರ್ಷಗಳ ಕಾಲ ಆ ದೇವಸ್ಥಾನವನ್ನ ಮುಚ್ಚಬೇಕಾಗತ್ತೆ ಅನ್ನುವಂತಹದ್ದು ಅಲ್ಲಿನ ಜನರ ನಂಬಿಕೆ. ಹಾಗಾಗಿ ಪ್ರತಿನಿತ್ಯ ಆ ದೇವಸ್ಥಾನದ ಮೇಲ್ಭಾಗದಲ್ಲಿರುವಂತಹ ಆ ಬಾವುಟವನ್ನ ಬದಲಾಯಿಸಲಾಗುತ್ತೆ. ಇನ್ನೂ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಆ ದೇವಸ್ಥಾನದ ಮೇಲಿರುವಂತಹ ಬಾವುಟ ಏನಿದೆ, ಆ ಧ್ವಜ ಏನಿದೆ, ಅದು ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರಾಡುತ್ತೆ. ಇದು ವಿಜ್ಞಾನಕ್ಕೂ ಕೂಡ ಇವತ್ತಿಗೂ ಸವಾಲಾಗಿರುವಂತಹ ವಿಚಾರ. ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ, ಗಾಳಿ ಯಾವ ಕಡೆಗೆ ಬೀಸ್ತಾ ಇರುತ್ತೋ ಅದರ ವಿರುದ್ಧ ದಿಕ್ಕಿನಲ್ಲಿ ಆ ಬಾವುಟ ಅಂದ್ರೆ ಆ ಧ್ವಜ ಹಾರಾಡುತ್ತೆ. ಇನ್ನು ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಅಲ್ಲಿ ನಾವು ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಅಥವಾ ಮದುವೆ ಇತ್ಯಾದಿ ಸಮಾರಂಭಗಳಲ್ಲಿ ಅಡುಗೆ ಮಾಡಿರುವಂತಹದ್ದು ನೋಡಿರ್ಬೋದು. ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಅಡುಗೆ ಮಾಡ್ತೀವಿ. ಆದ್ರೆ ಅಲ್ಲಿ ಅನ್ನವನ್ನ ಮಾಡುವುದು ಹೇಗೆ ಅಂತ ಹೇಳಿದ್ರೆ, 7 ಮಡಿಕೆಗಳನ್ನು ಇಡಲಾಗುತ್ತೆ. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಮಡಕೆಯನ್ನು ಇಡಲಾಗುತ್ತೆ. ಅದೇ ರೀತಿಯಾಗಿ ಹಲವು ಮಡಕೆಗಳನ್ನು ಅಲ್ಲಿ ಇಡ್ತಾರೆ. 7 ಮಡಕೆಗಳನ್ನಿಟ್ಟು ಕೆಳಗಿನ ಮಡಕೆ ಬೆಂಕಿಯನ್ನ ಕೊಟ್ಟಾಗ ಅಲ್ಲಿ ವಿಶೇಷವಾಗಿ ಮೇಲಿರುವಂತಹ ಮಡಕೆಯಲ್ಲಿರುವಂತಹ ಅಕ್ಕಿ ಮೊದಲು ಅನ್ನ ಆಗುತ್ತೆ, ಅದಾದ್ಮೇಲೆ ಎರಡನೆಯದು, ಅದಾದ್ಮೇಲೆ ಮೂರನೆಯದು, ಅದಾದ್ಮೇಲೆ ನಾಲ್ಕನೆಯದು, ಹೀಗೆ ಕೆಳಮುಖವಾಗಿ ಅಲ್ಲಿನ ಅನ್ನ ಬೇಯುತ್ತೆ.
ಅಷ್ಟೇ ಅಲ್ಲದೆ ಅಲ್ಲಿ ಇವತ್ತಿನವರೆಗೂ ಕೂಡ ಯಾವತ್ತೂ ಅನ್ನ ಉಳಿದಿಲ್ಲ, ಮತ್ತೆ ಅನ್ನ ಯಾವತ್ತೂ ಕೂಡ ಭಕ್ತರಿಗೆ ಸಾಲ್ಟೇಜ್ ಅನ್ನುವಂತಹದ್ದಾಗಿಲ್ಲ. ಆ ರೀತಿಯಾಗಿ ಅಲ್ಲಿ ಅನ್ನ ಪ್ರಸಾದ ವಿತರಣೆ ಆಗುತ್ತೆ. ಇದು ಕೂಡ ಮತ್ತೊಂದು ವಿಶೇಷವಾದಂತಹ ಅಂಶ. ಇನ್ನು ಕೊನೆಯದಾಗಿ ಅಲ್ಲಿನ ವಿಶೇಷ ಏನು ಅಂತ ಹೇಳಿದ್ರೆ, ಗೋಪುರ ಏನಿದೆ ಆ ಗೋಪುರದ ಮೇಲ್ಗಡೆ, ದೇವಸ್ಥಾನದ ಮೇಲ್ಗಡೆ ಯಾವುದೇ ಹಕ್ಕಿಗಳು ಕೂಡ ಹಾರಾಡೋದಿಲ್ಲ. ಆ ಗೋಪುರದ ಮೇಲ್ಗಡೆ ಯಾವುದೇ ಹಕ್ಕಿಗಳು ಕೂಡ ಬಂದು ಕೂರೋದಿಲ್ಲ. ಗೂಡು ಕಟ್ಟೋದಾಗ್ಲಿ, ಕೂರೋದಾಗ್ಲಿ, ಮಲಿನ ಮಾಡೋದಾಗ್ಲಿ ಮಾಡೋದೇ ಇಲ್ಲ. ನೀವು ನಿಮ್ಮ ಹತ್ತಿರ ಇರುವಂತಹ ದೇವಸ್ಥಾನದ ಗೋಪುರಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ, ಅನೇಕ ಹಕ್ಕಿಗಳು ಬಂದು ಕೂರುತ್ತೆ. ಆದ್ರೆ ಅಷ್ಟು ಎತ್ತರದ ಗೋಪುರ ಇದ್ರೂ ಕೂಡ ಆ ಗೋಪುರದ ಮೇಲೆ ಒಂದೇ ಒಂದು ಹಕ್ಕಿ ಕೂಡ ಬಂದು ಕೂರೋದಿಲ್ಲ. ಅದ್ರ ಮೇಲೆ ಯಾವುದೇ ಹಕ್ಕಿಗಳು ಕೂಡ ಹಾರಾಡೋದಿಲ್ಲ. ಅದೇ ಕಾರಣಕ್ಕೆ ಈ ವಿಚಾರ ಇಲ್ಲಿ ಇಷ್ಟು ಚರ್ಚೆಗೆ ಕಾರಣ ಆಗಿರುವಂತಹದ್ದು. ಯಾವುದೇ ಹಕ್ಕಿಗಳು ಹಾರಾಡದೇ ಇರುವಂತಹ ಪ್ರದೇಶದಲ್ಲಿ ಒಂದು ಗರುಡ ಬಂದು 3 ಪ್ರದಕ್ಷಿಣೆಯನ್ನ ಹಾಕಿ ಅಲ್ಲಿಂದ ಆ ಬಾವುಟವನ್ನ ತೆಗೆದುಕೊಂಡು ಹೋಗಿರುವಂತಹ ಘಟನೆ. ಸೊ ಅನೇಕ ಜನ ವ್ಯಕ್ತಪಡಿಸ್ತಾ ಇರುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಈ ರೀತಿಯಾಗಿ ಧರ್ಮಧ್ವಜವನ್ನ, ಅಂದ್ರೆ ಪುರಿಯ ದೇವಸ್ಥಾನದ ಮೇಲಿರುವಂತಹ ಧ್ವಜವನ್ನ, ನೀಲಧ್ವಜವನ್ನ ತೆಗೆದುಕೊಂಡು ಅಲ್ಲಿ 3 ಪ್ರದಕ್ಷಿಣೆಯನ್ನ ಹಾಕಿ ಗರುಡ ಅಲ್ಲಿಂದ ಹಾರೋಗಿರುವಂತಹ ಘಟನೆಗೆ ಸಂಬಂಧಪಟ್ಟಂತೆ ಅನೇಕ ಜನ ಜ್ಯೋತಿಷಿಗಳಾಗಿರಬಹುದು, ಇದನ್ನ ತಿಳ್ಕೊಂಡಿರುವಂತಹವರಾಗಿರಬಹುದು, ಹೇಳಿರುವಂತಹದ್ದು ಏನು ಅಂತ ಹೇಳಿದ್ರೆ, ಈ ಪ್ರಪಂಚಕ್ಕೆ ಒಳ್ಳೆಯದಾಗತ್ತೆ. ಆ ಒಳ್ಳೆಯದಾಗ್ಲಿಕ್ಕಿನ್ನ ಮುಂಚೆ ಒಂದು ದೊಡ್ಡದಾದಂತಹ ಸಂಘರ್ಷ ಆಗತ್ತೆ. ಹೇಗೆ ಮಹಾಭಾರತದ ಯುದ್ಧ ಆದ್ಮೇಲೆ ಧರ್ಮ ಸಂಸ್ಥಾಪನೆ ಆಯ್ತೋ ಅದೇ ರೀತಿಯಾಗಿ ಒಂದು ದೊಡ್ಡ ಯುದ್ಧದ ರೀತಿಯಾದಂತಹ ವಾತಾವರಣ ಸೃಷ್ಟಿಯಾಗತ್ತೆ. ಅದಾದ್ಮೇಲೆ ಈ ಭೂಮಿಯಲ್ಲಿ ಅಥವಾ ಈ ಭಾರತದಲ್ಲಿ ಧರ್ಮ ಮರುಸ್ಥಾಪನೆ ಆಗತ್ತೆ ಅನ್ನುವಂತಹದ್ದು ಅನೇಕರು ವ್ಯಕ್ತಪಡಿಸ್ತಾ ಇರುವಂತಹ ಅಭಿಪ್ರಾಯ. ಸೊ ಈ ವಿಚಾರದಲ್ಲಿ ನಿಮಗೇನನ್ನಿಸುತ್ತೆ ಕಮೆಂಟ್ ಮಾಡಿ, ಮತ್ತು ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್.